ಕೇಡನ್ನು ಬಯಸ್ತೀರಾ? ಯಾರಿಗೆ ಬಯಸ್ತೀರಿ? ನಿಮಗೆ ಅಲ್ಲಾರ್ದಂಥವ್ರಿಗೆ ನೀವೇನು ಮಾಡ್ತೀರಿ? ಕೇಡನ್ನು ಬಯಸ್ತೀರಿ. ಪ್ರಪಂಚದಲ್ಲಿರ್ತಕ್ಕಂಥ ಅವರು ಮುಖ್ಯ ಅಲ್ಲ. ಟಾರ್ಗೆಟ್ ಯಾರಿಗೆ? ಯಾರು ಟಾರ್ಗೆಟ್ ಅವನಿಗೆ? ದೇವರ ಮಕ್ಕಳಾಗಿರ್ತಕ್ಕಂಥ ನಾವು. ನಮ್ಮ ಬಳಿಗೇ ಬರ್ತಾನೆ, ಬೇಟೆಗಾರನೋಪಾದಿಯಲ್ಲಿ ಬಲೆಗಳನ್ನು ಹಾಕ್ತಾನೆ. ಹಲ್ಲೆಲೂಯಾ, ಪ್ರೈಸ್ ಲಾರ್ಡ್. ನಾವು ನೋಡ್ತಾ ಇದ್ದೀವಿ, ಮತ್ತೆ ವ್ಯಾಧಿಗಳನ್ನು ತರಬೇಕು ಅಂತೇಳಿ ಬರ್ತಾನೆ, ಆಲೋಚನೆಗಳನ್ನು, ಕೆಟ್ಟ ಆಲೋಚನೆಗಳನ್ನು ಹುಟ್ಟಿಸ್ಬೇಕಂತೇಳಿ ಬರ್ತಾನೆ. ಮಾತಿನಲ್ಲಿ ಒಳ್ಳೆ ಒಳ್ಳೆಯವನಾಗಿ ಪ್ರಾರಂಭದಲ್ಲಿ ಕಾಣಿಸ್ಕೊಂಡು ಬರ್ತಾ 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 ಆ ಮಾತಿನಲ್ಲಿಯೇ ಬೇರೆಯೊಂದು ಮಾತುಗಳನ್ನು ಅರ್ಥ ಮಾಡಿಕೊಳ್ಳುವಂಥ ರೀತಿಯಲ್ಲಿ ನಡೆಸಿ ಆಲೋಚನೆಗಳನ್ನು ಬೇರೆ ಕಡೆಗೆ ನಡೆಸ್ತಾನೆ. ಅವಳು ಅಲ್ಲಿಯೇ ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಿದ್ದಕ್ಕೆ. ಹಲ್ಲೆಲೂಯಾ. ಪ್ರಾರಂಭದಲ್ಲಿ ಏನು ದೇವರ ಬಗ್ಗೆ ಹೇಳಿದ ಬೇಸ್ ಹೇಳ್ಕೊಂತ ಹೇಳ್ಕೊಂತ ಬಂದು ಏನೂ ಆಗಲ್ಲ. ಹಲ್ಲೆಲೂಯಾ. ಎಷ್ಟು ನಯವಾಗಿ, ಎಷ್ಟು ಸಿಹಿಯಾಗಿ ಮಾತಾಡಿದನು. ಮಾತಾಡಿದಾದ್ಮೇಲೆ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ, ಅವಳು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡ್ಬಿಟ್ಲು. ಇವತ್ತಿನ ದಿವಸ ಅನೇಕ ಭಕ್ತರು ಕೂಡ ಅದೇ ಟ್ರ್ಯಾಪಲ್ಲಿ ಏನಾಗ್ತಾ ಇದ್ದಾರೆ, ಸಿಕ್ಕಿ ಬೀಳ್ತಾ ಇದ್ದಾರೆ. ದೇವರ ಒಂದು ಆಲೋಚನೆಗೆ ಒಳಗಾಗಿ ನೀವು ಇರ್ರಿ, ದೇವರ ಆಲೋಚನೆಯ ಒಂದು ಹತೋಟಿಯಲ್ಲಿ ನೀವು ಇರುವವರಾಗಿರ್ರಿ. ನಿಮಗೆ ಒಳ್ಳೆಯದು ಯಾವುದಂತೇಳಿ ದೇವರು ಹೇಳಿಕೊಟ್ಟಿದ್ದಾನೆ, ಕಲಿಸಿಕೊಟ್ಟಿದ್ದಾನೆ. ಆ ಒಳ್ಳೆಯದರಲ್ಲಿಯೇ ನೀವು ಇರ್ರಿ. ಮತ್ತೆ ಕೆಟ್ಟದರ ಕಡೆಗೆ ಯಾಕೆ ನೀವು ಹೋಗ್ತಾ ಇದ್ದೀರಿ? ಇವತ್ತಿನ ದಿವಸ ಸಿನಿಮಾ ಸೀರಿಯಲ್ಸ್ಗಳು ಕೆಲವೊಂದು ಏನು ಮಾಡ್ತಾ ಇದ್ದಾವೆ, ಆಲೋಚನೆಗಳನ್ನು ಹುಟ್ಟಿಸ್ತಾ ಇದೆ ಪ್ರಿಯರೇ. ಕೆಟ್ಟದಾದಂಥ ಆಲೋಚನೆ ಕಡೆಗೆ ಮೊಬೈಲ್ ಬಂದಾಗಿಂದಂತೂ ಜಗತ್ತು ಇನ್ನೂ ಬರ್ಬಾದ್ ಆಗ್ತಾ ಇದೆ. ಪಾಪದ ಒಂದು ಅಡ್ರೆಸ್ ಆಗಿ ಇವತ್ತಿನ ದಿವಸ ನಾವು ನೋಡ್ತಾ ಇದ್ದೇವೆ ಪ್ರಿಯರೇ. ಹಲ್ಲೆಲೂಯಾ, ಪ್ರೈಸ್. ಮೊಬೈಲ್ ಬಂದಾಗಿಂದ ಎಷ್ಟು ಕೆಟ್ಟದ್ದು, ಎಷ್ಟು ಪಾಪ, ಎಷ್ಟು ನಾವು ಘೋರ ಕೃತ್ಯಗಳನ್ನು ನಾವು ನೋಡುವಂಥವರಾಗಿ ಇದ್ದೇವೆ. ಹಲ್ಲೆಲೂಯಾ, ಪ್ರೈಸ್. ಅದಕ್ಕಾಗಿ ಪ್ರಿಯರೇ, ಇವತ್ತಿನ ದಿವಸ ನಿನ್ನ ಆಲೋಚನೆ ಅದು ಸ್ಥಿರವಾಗಿರಲಿ. ಸಂಸೋನನು ಆಲೋಚನೆ, ದೇವರು ಮಾಡಿರುವಂಥ ಉದ್ದೇಶನೇ ಬೇರೆ, ಅವನು ಆಲೋಚನೆಗಳನ್ನು ಹತೋಟಿಯಲ್ಲಿ ಇಟ್ಟುಕೊಳ್ಳಲಿಲ್ಲ. ಪಾಪ ಮಾಡುವುದಕ್ಕಾಗಿ ಪ್ರೇರೇಪಿಸಲ್ಪಟ್ಟ ಅವನು ಹೋದ, ಪ್ರಾರಂಭದಲ್ಲಿಯೇ ಜಯವನ್ನು ಗಳಿಸಿದ. ಆದರೆ ಪುನಃ ಅವನು ಟ್ರ್ಯಾಪಲ್ಲಿ ಸಿಕ್ಕಾಕೊಂಡಾಗ ಅವನ ಆಲೋಚನೆಗಳನ್ನು ನಾವು ನೋಡುವಾಗ ಅವನು ಸಂಪೂರ್ಣವಾಗಿ ಏನಾದ್ನರಿ, ಆ ಕೆಟ್ಟ ಆಲೋಚನೆಯಲ್ಲಿ ಮುಳುಗೋದ ಕಾರಣಕ್ಕಾಗಿ ತನ್ನ ದೇಹವನ್ನು ಆ ಮೊದಲನೇದಾಗಿ ಆಲೋಚನೆಯಲ್ಲಿ ಕಡಿಸಿಕೊಂಡ ಕಾರಣಕ್ಕಾಗಿ ನಾವು ನೋಡ್ತಾ ಇದ್ದೇವೆ, ಅವನ ಅಂತ್ಯಾವಸ್ಥೆ ಭಯಂಕರವಾದಂಥ ರೀತಿಯಲ್ಲಿ ಇತ್ತು ಪ್ರಿಯರೇ. ಆದರೆ ಇಲ್ಲಿ ನಾವು ನೋಡ್ತಾ ಇದ್ದೀವಿ ಇವತ್ತಿನ ದಿವಸ ನಮ್ಮ ಆಲೋಚನೆಗಳು ಕೂಡ ಹೆಂಗಿರ್ಬೇಕಂತೆ, ಹತೋಟಿಯಲ್ಲಿ ಇರುವವರಾಗಿರ್ಬೇಕು. ನಾವು ಕ್ರಿಸ್ತನ್ ನಮಗಾಗಿ ಬರ್ಲಿಕ್ಕಿದ್ದಾನೆ, ಆತನನ್ನು ನಾವು ಯಾವಾಗಾದ್ರೂ ಎದುರುಗೊಂಡೇವಾ ಎನ್ನುವಂಥ ಭಕ್ತಿಯನ್ನು ನಾವು ಮಾಡ್ಬೇಕು. ಈ ಲೋಕದಲ್ಲಿ ಇದ್ದೇವೆ, ನಾವು ದುಡಿದು ತಿನ್ಬೇಕಂತೇಳಿ ದೇವರು ಹೇಳಿದ್ದಾನೆ. ದುಡಿಯುವಂಥದ್ರ ವಿಷಯವಾಗಿ ನಾವು ಹೆಂಗಿರ್ಬೇಕ್ರಿ? ನ್ಯಾಯಯುತವಾಗಿರಬೇಕು, ಸರಿಯಾದ ರೀತಿಯಲ್ಲಿರುವಂಥವರಾಗಿರಬೇಕು. ದೇವರು ಯಾವುದನ್ನು ಹೇಳಿದಾನೋ ಅದನ್ನೇ ಪರಿಪೂರ್ಣವಾಗಿ ಮಾಡುವಂಥವರಾಗಿ ಇರಬೇಕು. ಹಲ್ಲೆಲೂಯಾ. ಮತ್ತೆ ನಾವು ನೋಡ್ತಾ ಇದ್ದೇವೆ, ದೇವರು ಬರುವಂಥದ್ದನ್ನು ನಾವು ಎದುರು ನೋಡುವವರಾಗಿ ಇರಬೇಕು. ನಮ್ಮ ಆಲೋಚನೆ ಎಲ್ಲವೂ ಕೂಡ ಪರಲೋಕದ ಕುರಿತಾಗಿ ಇರುವಂಥದ್ದಾಗಿರ್ಬೇಕು. ಹಲ್ಲೆಲೂಯಾ. ಅನೇಕರು ಇವತ್ತಿನ ದಿವಸ ಏನು ಮಾಡ್ತಾ ಇದ್ದಾರೆ, ತಮ್ಮ ಆಲೋಚನೆಗಳನ್ನು ಐಶ್ವರ್ಯವಂತಿಕೆಯ ಮೇಲೇ ಹೆಚ್ಚಾಗಿ ಫೋಕಸ್ ಮಾಡ್ತಾ ಇದ್ದಾರೆ. ಹಲ್ಲೆಲೂಯಾ, ಪ್ರೈಸ್. ನನ್ನ ಕಾರ್ ಇದ್ರೆ ಆಯಿತು, ಬಂಗ್ಲೆ ಇದ್ರೆ ಆಯಿತು, ಹೊಲಗಳಿದ್ರೆ ಆಯಿತು, ನನಗೆ ನನ್ನದೇ ಆಗಿರ್ತಕ್ಕಂಥ ಒಂದು ಒಳ್ಳೆ ದೊಡ್ಡದಾಗಿರ್ತಕ್ಕಂಥ ಸ್ಟೇಟಸ್ ಇದ್ರೆ ಆಯಿತು. ಆದರೆ ದೇವರು ಹೇಳ್ತಾ ಇದ್ದಾನೆ ಅಂತೇಳಿ.